ಗೆದ್ದ ನಂತರ ಗೆಲುವಿಗೆ ಕಾರಣ ತಿಳಿಸಿದ krunal pandya ವಿರಾಟ್ ಕೊಹ್ಲಿ ಬಗ್ಗೆ ಮಾತನಾಡಿದ್ದಾರೆ. ಗೆದ್ದ ನಂತರ ವಿರಾಟ್ ಕೊಹ್ಲಿ ಸೆಲೆಬ್ರೇಷನ್ ಅಂತೂ ಸೈಕಾಗಿತ್ತು, ಅಗ್ರೆಷನ್ ಅಂತೂ ಕಣ್ತುಂಬಿತ್ತು ಗುರು. ಡೆಲ್ಲಿ ವಿರುದ್ಧ RCB ತಂಡ ಗೆಲ್ಲುತ್ತೆ ಅಂತ ಎಲ್ಲರಿಗೂ ಕೂಡ ಗೊತ್ತಿತ್ತು. ಅದನ್ನು ಮಾಡಿ ತೋರಿಸಿದ್ದು ನಮ್ಮ ನಿಮ್ಮ ಮೆಚ್ಚಿನ ಆಟಗಾರ krunal pandya. ಮೊದಲು ಸೂಪರಾಗಿ ಬೌಲಿಂಗ್ ಮಾಡ್ತಾರೆ, ನೆಕ್ಸ್ಟು ಬೆಂಕಿಯಾಗಿ ಬ್ಯಾಟಿಂಗ್ ಆಡ್ತಾರೆ. RCB ತಂಡ ಗೆದ್ದಿದೆ. ಗೆದ್ದ ನಂತರ ಪಾಂಡ್ಯ ಹೇಳಿದ್ದೇನಪ್ಪ ಅಂದರೆ, ನಾನು ವಿರಾಟ್ ಕೊಹ್ಲಿಗೆ ಹೇಳಿದೆ, ಒಂದು ಕಡೆ ನೀವು ನಿಂತ್ಕೊಂಡಾಡಿ, ಮತ್ತೊಂದು ಕಡೆ ನಾನು ಹೊಡಿತೀನಿ ಅಂತ. ಎಲ್ಲರೂ ಕೂಡ ವಿರಾಟ್ ಕೊಹ್ಲಿನ ಔಟ್ ಮಾಡೋಕೆ ಥರನೇ ಹೋದರು, ನನ್ನ ಯಾರೂ ಕೂಡ ಗಮನಿಸಿಲ್ಲ. ಅದಕ್ಕೆ ನಾನು ಸಖತ್ತಾಗಿ ಆಡಿದೆ. ಈ ಒಂದು ಗೆಲುವು RCB ತಂಡಕ್ಕೆ, RCB ಅಭಿಮಾನಿಗಳಿಗೆ. ನಾವು ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಡೆಲ್ಲಿ ವಿರುದ್ಧ ಸೋತ್ವಿ, ಇಲ್ಲಿ ಬಂದು ರಿವೆಂಜ್ನ ತಗೊಂಡಿದ್ದೀವಿ. RCB ತಂಡ ಗೆಲ್ಲುತ್ತೆ, ಬರೆದಿಟ್ಕೊಳ್ಳಿ, ವಿರಾಟ್ ಕೊಹ್ಲಿ ಗೆಲುವಿಗೆ ಕಾರಣ ಅಂತ ನಮ್ಮ ನಿಮ್ಮ ಮೆಚ್ಚಿನ ಆಟಗಾರ krunal pandya ಹೇಳಿದ್ದಾರೆ. ಆಲ್ರೌಂಡರ್ ಅಂದರೆ krunal pandya ಗುರು. ಸೂಪರಾಗಿ ಬೌಲಿಂಗ್ ಬ್ಯಾಟಿಂಗ್ ಮಾಡ್ತಾರೆ. ಏಕಾಂಗಿಯಾಗಿ ಪಂದ್ಯವನ್ನು ಸಖತ್ತಾಗಿ ಗೆಲ್ಸಿದ್ರು ಗುರು. ವಿರಾಟ್ ಕೊಹ್ಲಿ ಆ ಸೈಡು, krunal pandya ಈ ಸೈಡು. 100 ರನ್ ಪಾರ್ಟ್ನರ್ಶಿಪ್ಪು, 3 ವಿಕೆಟ್ ಬೇಗ ಬಿದ್ದ ನಂತರ RCB ತಂಡ ಡೆಲ್ಲಿ ವಿರುದ್ಧ 6 ವಿಕೆಟಿಂದ ಗೆದ್ದಿದೆ. krunal pandya ಉತ್ತರ ಕೊಟ್ಟಿದ್ದಾರೆ ಬ್ಯಾಟ್ ಮೂಲಕ, ನಾನು ಕೂಡ ಶ್ರೇಷ್ಠ ಆಲ್ರೌಂಡರ್ ಭಾರತ ತಂಡಕ್ಕೆ ಅಂತ. ಸೂಪರಾಗಿ ಆಡಿದ್ದು ನಮ್ಮ ತಂಡದ ಬೌಲಿಂಗ್ ಡಿಪಾರ್ಟ್ಮೆಂಟು. ಭುವನೇಶ್ವರ್ ಕುಮಾರ್, ಹೇಜಲ್ವುಡ್ ಎಲ್ಲ ಕೂಡ ಸೂಪರಾಗಿ ಬೌಲಿಂಗ್ ಮಾಡಿದ್ರು. ವಿರಾಟ್ ಕೊಹ್ಲಿ ಅವರಿಗೆ ಆರೆಂಜ್ ಕ್ಯಾಪು ಕೂಡ ಸಿಕ್ಕಿದೆ. ಇದು ಗುಡ್ ನ್ಯೂಸು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.